ಕಟ್ಟಲಿಕ್ಕೆ ನಾನು ಕೊಡ್ತೇನೆ.
ಎಲ್ಲಿ ಯಾವ ಟಿವಿ ನೈನ್ ಅವರು ಮಾತಾಡಿದ್ರು ನಮ್ಮ ಅಕೌಂಟಿಗೆ ಬಂದ ಹಣ ಎಲ್ಲೂ ಹೋಗಲ್ಲ, ಗೊತ್ತಾಯ್ತಾ? ನಮ್ಮ ಹೆಸರಲ್ಲಿ ಲೋನ್ ಎಂಟ್ರಿ ಆದ್ದು ಎಲ್ಲೂ ಹೋಗಲ್ಲ. ಯಾವ ಸಂಸ್ಥೆಯವರು ಮಾತಾಡ್ಲಿ, ಯಾವ ಟಿವಿ ನೈನ್ ಅವರು ಮಾತಾಡ್ಲಿ, ಯಾವ ಯೂಟ್ಯೂಬ್ನವರು ಮಾತಾಡ್ಲಿ, ನಾನೊಂದು ಬ್ಯಾಂಕಿಂದ ಸಾಲ ಅಂತ ತಕೊಂಡಿದ್ದೇನಾ, ಎಲ್ಲೂ ಹೋಗಲ್ಲ. ನಾಳೆ ನಿಮ್ಮ ಹೌಸಿಂಗ್ ಲೋನ್ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಕಟ್ಟದೆ ಕೂತ್ಕೊಳ್ತೀರಾ?
ಬ್ಯಾಂಕಿದ ನಮಗೆಲ್ಲ ಉಂಟಲ್ಲ ಅದರ ವಿಷಯ ಎಲ್ಲ.
ಮತ್ತೆ ಇದ್ರಲ್ಲಿ ಏನಿಲ್ಲ, ಇದ್ರಲ್ಲಿ ಏನಿಲ್ಲ ಈಗ ಹೇಳಿ ನೋಡಿ, ನಿಮ್ಗೆ ಏನ್ ಬೇಕಿತ್ತಿನ್ನು?
ಪಾಸ್ಬುಕ್ ಕೊಡ್ಬೇಕು, ಸ್ವಂತ ಪಾಸ್ಬುಕ್ ಕೊಡ್ಬೇಕು ನಮ್ಗೆ.
ಯಾವ್ದ್ರದ್ದು ಪಾಸ್ಬುಕ್? ಯಾವ್ದ್ರದ್ದು? ಅದು ನಿಮ್ಮ ಪರ್ಸನಲ್ ಲೋನ್ ಅಲ್ಲ ಅಲ್ವಾ?
ಅದರ
ಪಾಸ್ಬುಕ್ ಕೊಡ್ಲಿಕ್ಕೆ ಅದು ಪರ್ಸನಲ್ ಲೋನ್ ಅಲ್ಲ ಅಲ್ವಾ?
ಮೇಡಮ್, ನೀವೆಲ್ಲಿಗೆ ಹೋಗುದಾ ಈಗ?
ನಾನು ಹೋಗುವವಳು. ಯಾರ್ದಿದು? ಸೆಫಿಯಾ ಅಲ್ವಾ ಹೆಸರು? ಕರೆಕ್ಟ್ ಅಲ್ವಾ? ನನಗೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನಿಮ್ಮನ್ನು ಒಂದು ಹೆಸರಲ್ಲಿ ಕರೀತಾರೆ, ನಿಮ್ಮ ಸಂಘದಲ್ಲಿ ಒಂದು ಹೆಸರು ಇದೆ, ಅದಕ್ಕೆ ಹೇಳಿದ್ ನಾನು, ಗೊತ್ತಾಯ್ತಾ? ನಿಮ್ಮನ್ನು ಕರೆಯೋ ಹೆಸರು ಒಂದು ರೀತಿ ಇರತ್ತೆ.
ಕೊಡುವನ ಅಂತ ಆಗಿ ಆಗ್ತದೆ.
ಅವ್ರದ್ದು ಫಾಹಿಲ ಸಂಘದ ಹಣ ಕೊಡಿ ಮೊದಲು. ಅಲ್ಲ, ಬರ್ತೇನೆ ಈಗ, ಈಗ ಬರ್ತೇನೆ. ಸೆಫಿಯಾ ಅದ್ರಲ್ಲಿ ಒಬ್ಬರೇ ಇರೋದಲ್ವಾ? ಸರಿ ಅಲ್ವಾ?
ಒಂದು
ಫಾಹಿಲ ಸಂಘದ ಹಣ ಕೊಡಿ ನನಗೆ. ಇಲ್ಲ.
ಸರ್ವಿಸ್ ಮಾಡುವ ನಂಬಿಕೆ ಅಲ್ಲ ನಾನಿರುದು.
ಹ? ಮತ್ತೆ ನಿಮಗೆ ವಾರ ವಾರ ಬಂದು ಮಾಹಿತಿ ಕೊಡುವವರ ಮೇಲೆ ನಂಬಿಕೆ ಇಲ್ಲ, ಯಾರೋ ಹೇಳಿದ್ರೆ ಅದರ ಮೇಲೆ ನಂಬಿಕೆ ಇದೆ ಅಲ್ವಾ?
ನಾನು ಮಾತನಾಡುದಿಲ್ಲ ಮತ್ತೆ.
ಅಲ್ಲಲ್ಲ, ಮಾತನಾಡಿ ಪರವಾಗಿಲ್ಲ ನೀವು.
ಯಾಕೆ?
ನಾನು ಹೇಳುದೀಗ ನಿಮ್ಮಲ್ಲಿ, ನಿಮ್ಮ ನಿಮಗೆ ವಾರ ವಾರ ಬಂದು ಅದರ ಬಗ್ಗೆ ಮಾಹಿತಿ ಕೊಡುವವರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅಲ್ವಾ?
ನಾವು ಇಷ್ಟುವರೆಗೆ ಮಾತನಾಡದೆ ಕಟ್ಲಿಲ್ವಾ?
ಹ್ಮ್.
ನಮ್ಮ ಹತ್ತಿರ ಬಂದಿದ್ದೀರಿ.
ಅಲ್ಲ, ಕಟ್ಟಿದ್ ಯಾವುದನ್ನ? ತಕೊಂಡದ್ದನ್ನು ತಾನೆ, ತೆಗೆಯದ ಸಾಲವನ್ನು ಕಟ್ಟಿದಲ್ಲ ಅಲ್ವಾ?
ಹ
ನೀವು ಸಾಲ ತೆಗೆಯದೆ ಕಟ್ಟಿದ್ದ ಹೇಳಿದಾರ ಯಾರಾದ್ರೂ?
ತೆಗೆದ ಹೌದು, ತೆಗೆದು ಮತ್ತೆ ಅವರ ಮನೆಯಲ್ಲಿ ನಮ್ಮ ನಮ್ಮ ಮನೆಗೆ ಏನು ಕಳಿಸಲಿಲ್ಲ ನೀವು, ಕರ್ಕೊಂಡು ಬನ್ನಿ ಅವರನ್ನೆಲ್ಲ ಅಂತ.
ಹ್ಮ್ ಹ್ಮ್ ಯಾವುದನ್ನು? ಯಾರನ್ನು?
ಅವರನ್ನು ಇದ್ದವರನ್ನು.
ಹ್ಮ್
ನಮ್ಮದಲ್ಲಿ ಎಷ್ಟು ಈಗ ಎಷ್ಟು ತಿಂಗಳಾಯ್ತು?
ಹ್ಮ್ ಅಲ್ಲ, ನಿಮ್ಮ ಮನೆ ಯಾರು?
ಆರು ಏಳು ತಿಂಗಳಾಗ್ಲಿಲ್ವಾ?
ನಾನು ನಿಮ್ಮನ್ನು ಕಳಿಸ್ಬೇಕಿತ್ತು ಅವರನ್ನು ಕರೀಲಿಕ್ಕೆ?
ನಮ್ಮನ್ನೆಲ್ಲ ನೀವು ಹೋಗಿ ಅವರನ್ನು ನಮ್ಮ ಮನೆಗೆ ಇದು ಈಗ ಇದು ಅವರು ಕಟ್ಟುವರು.
ಮತ್ತೆ ನಾನು ಕುರಿ ಕಾಯುವವಳಲ್ಲ ಅವರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ, ಗೊತ್ತಾಯ್ತಾ?
ಅವರ ಹತ್ರ ಹೇಳ್ಬೇಕಿತ್ತು ಹೇಳ್ಬೇಕಿತ್ತು.
ಹೇಳಿದ್ದೇನೆ, ಯಾರು ಹೇಳಿದ್ರು ಹೇಳಿಲ್ಲ ಅಂತ ಹೇಳಿ?
ಅವರು
ಕೇಳಿ, ಆಯಿಷನಿಗೆ ಫೋನ್ ಮಾಡಿ ಕೇಳಿ ಎಷ್ಟು ಸಲ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ.
ಅವ್ರು ಫೋನ್ ತೆಗೆದಿಲ್ಲ ಅಲ್ಲ.
ಮತ್ತೆ
ಮೈಮುನನವರ ಮನೆ ಅವ್ರು ಸಹ ಹೇಳ್ತಾರೆ.
ಹ ಮೈಮುನನವರ ಮನೆ ಕೂಡ ಹೋಗಿದೆ, ಯಾರು ಹೇಳಿದ್ರು ಹೋಗ್ಲಿಲ್ಲ ಅಂತ ಹೇಳಿ? ಯಾರು ಹೇಳಿದ್ರು ನಿಮಗೆ ಹೋಗ್ಲಿಲ್ಲ ಅಂತ ಹೇಳಿ?
ಅವರು ನನ್ನ ಹತ್ರ ಹೇಳಲಿಲ್ಲ, ನನ್ನ ಹತ್ರ ಹೇಳಲಿಲ್ಲ ಅವರು.
ಮತ್ತೆ ನಿಮ್ಮಲ್ಲಿ ನಾವು ಹೇಳಿ ಹೋಗ್ಬೇಕು ಅಂತ ಏನಿಲ್ಲ, ನಾವು ನಿಮಗೆ ಬರೆದು ಕೊಟ್ಟಿದ್ದೇವೆ ಅವರ ಮನೆಗೆ ಹೋಗೋ ಹೇಳಿ ಹೋಗ್ತೇವೆ ನಿಮಗೆ ಅಂತ, ಇಲ್ಲ ಅಲ್ವಾ?
ಈಗ ವಿಷಯ ಒಂದೇ ಅಲ್ಲ,
ಮತ್ತೆ
ನಾವು ಇಷ್ಟುವರೆಗೆ ಕಟ್ಟಿದ್ದೇವೆ.
ಹ ಅದೇ ತೆಗೆಯದ ಸಾಲವನ್ನು ಕಟ್ಟಿದ್ದೀರಾ ಅಂತ ಕೇಳಿದ್ ನಾನು.
ಇನ್ನು ನೋಡುವ ಬರುವ ವಾರದ ಬರ್ ಬರುವ ವಾರದಲ್ಲಿ ನೋಡುವ ನಾವು.
ಬರುವವರು ತೆಗೆದು ನೋಡುದು ಬೇಡ, ನನಗೆ ಫಾಹಿಲ ಸಂಘದ ಹಣ ಕೊಡಿ ಈಗ, ಮತ್ತೆ ನೋಡು ಏನು ಅಂತೇಳಿ, ಗೊತ್ತಾಯ್ತಾ? ನೀವು ತೆಗೆಯದ ಸಾಲವನ್ನು ಕಟ್ಟಿ ಅಂತ ಹೇಳಿದ? ಹ್ಮ್ ಹೇಳಿ ನೋಡು ಒಂದ್ಸಲ. ನೀವು ಸಾಲವೇ ತಕೊಳ್ಳಿಲ್ಲ, ನಾವು ಕಟ್ಟಿ ಅಂತ ಹೇಳಿದೆವು ನಿಮ್ಮಲ್ಲಿ?
ನೆಲ್ ಪೈಸೆ ಉಂಡಲ್ಲ ಇಪ್ಪ ಮುನ್ನೂറ്റി ಅರವತ್ತು
ಹೇಳಿದ ನಿಮ್ಮಲ್ಲಿ? ಇಲ್ಲ ಅಲ್ವಾ? ನೀವು ತೆಗ್ದ ಸಾಲವನ್ನು ತೆಗ್ದಿದ್ದೀರಿ, ತೆಗ್ದಾಗಿದೆ, ಕಟ್ಟಿಬಿಡಿ ಅಂತ ಹೇಳ್ತಾ ಇರೋದು ಅಲ್ವಾ?
ಮುನ್ನೂറ്റി ಅರವತ್ತು.
ಬಡ್ಡಿಯನ್ನು ನಲವತ್ತೈವತ್ತು ಪರ್ಸೆಂಟ್ ಆಗುದಿಲ್ಲ, ಆಗುವಂತದ್ದು ಹತ್ತು ಸಾವಿರಕ್ಕೆ ಆರ್ನೂರ ಅರವತ್ತೆಂಟು ರೂಪಾಯಿ ಬಡ್ಡಿ. ಹೊರಗಡೆ ಎಲ್ಲಾದ್ರೂ ಕೇಳಿ ನೋಡಿ, ಅಷ್ಟು ಬಡ್ಡಿಗೆ ಸಾಲ ಸಿಗುತ್ತಾ ಅಂತ ಕೇಳಿ ನೋಡಿ ಒಂದ್ಸಲ ನೀವು. ಹ್ಮ್ ಹೊರಗಡೆ ಎಲ್ಲಿ ಬೇಕಿದ್ರು ಕೇಳಿ ನೋಡಿ. ನೋಡಿ, ಹತ್ತು ಸಾವಿರಕ್ಕೆ ಆರ್ನೂರ ಅರವತ್ತೆಂಟು ರೂಪಾಯಿ ಬಡ್ಡಿಗೆ ಸಾಲ ಕೊಡಿ ಅಂತ ಕೇಳಿ ನೋಡಿ ನೀವು, ಸಿಗತ್ತಾ ನೋಡಿ. ಬಡ್ಡಿ ಕಟ್ಟಿದ್ದೇವೆ ಬಡ್ಡಿ ಕಟ್ಟಿದ್ದೇವೆ ಅಂತೀರಲ್ವಾ, ಎಂತ ಬಡ್ಡಿ, ಎಂತ ಬಡ್ಡಿ ಕಟ್ಟಿದ್ದು ಹೇಳಿ ನೋಡ. ಅದಕ್ಕಿಂತ ಜಾಸ್ತಿ ಬಡ್ಡಿ ಆಗಿದ್ರೆ ಹೇಳಿ, ನಾನು ಚೆಕ್ ಮಾಡ್ತೇನೆ ಅದನ್ನು.
ನೋಡಿ, ಇದು ಒಂದು ಲಕ್ಷ ಸಾಲದ ಬಡ್ಡಿ. ನಾನು ನಿಮಗೆ ಐವತ್ತೈದು ಸಾವಿರ ನೀವು ಲೋನ್ ತೆಗೆದದ್ದು ಅಷ್ಟೇ ಅಂತ ಹೇಳಿದಕ್ಕೆ ಹಾಕಿ ಕೊಟ್ಟದ್ದು. ಇದು ಒಂದು ಲಕ್ಷದ ಬಡ್ಡಿ.
ಲಕ್ಷ ಪ್ರಗತಿನಿಧಿ ಮೊತ್ತವನ್ನು ಒಂದು ವರ್ಷಗಳ ಅವಧಿಗೆ ಆಯ್ಕೆ ಮಾಡಿರುತ್ತೀರಿ.
ಹ್ಮ್.
ನಿಮ್ಮ ಆಯ್ಕೆ ಪ್ರಕಾರ ನೀವು ಪಡೆಯುವ ಪ್ರಗತಿನಿಧಿ ಮೊತ್ತಕ್ಕೆ ಪ್ರಸ್ತುತ ಬಡ್ಡಿದರ ಶೇಕಡಾ ಹದಿಮೂರು ಪಾಯಿಂಟ್ ಐದು. ಪ್ರತೀ ವಾರದ ಕಂತು ಎರಡು ಸಾವಿರದ ನೂರ ಮೂವತ್ತೈದು ರೂಪಾಯಿ. ಒಟ್ಟು ಬಡ್ಡಿ ಮೊತ್ತ.